ನಮಸ್ಕಾರ ಫ್ರೆಂಡ್ಸ್, ತಮಗೆಲ್ರಿಗೂ ಹದಿನೆಂಟನೇ ಕಂತಿನ P M Kisan Samman Nidhi ಬಂದಿದೆ ಅಂತ ಭಾವಿಸ್ತೀನಿ. ಬಂದಿಲ್ಲ ಅನ್ನೋರು ತಮ್ಮ ಲೀಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಬನ್ನಿ, ಹೇಗೆ ಚೆಕ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕ್ರೋಮಲ್ಲಿ ಹೋಗಿ P M Kisan Samman Nidhi ಅಂತ ಇಲ್ಲಿ ಮೇಲ್ಗಡೆ ಟೈಪ್ ಮಾಡ್ತಿದ್ದೀನಲ್ಲ, ಆ ಥರ ಟೈಪ್ ಮಾಡಿ. ಮೊದಲಿಗೆ ನಿಮ್ಗೆ ಕಾಣಿಸ್ತಾ ಇದೆ P M Kisan Samman Nidhi ಅದು ಪೋರ್ಟಲು. ಸೊ ಅಲ್ಲಿ ಓಪನ್ ಮಾಡಿದಾಗ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಹೀಗೆ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಸೊ ನಿಮಗೆ ಫಾರ್ಮರ್ಸ್ ಕಾರ್ನರ್ ಅಂತ ಕಾಣಿಸುತ್ತೆ. ಸೊ ಇಲ್ಲಿ ನೀವು ಏನೇ ಅಪ್ಡೇಟ್ ಮಾಡಬೇಕಾದ್ರೂ, ಹೊಸ್ದಾಗಿ ರಿಜಿಸ್ಟರ್ ಆಗಬೇಕಾದ್ರೂ ಅಥವಾ ಇ ಕೆ ವೈ ಸಿ ಮಾಡಬೇಕಾದ್ರೂ ಇಲ್ಲಿ ನಿಮಗೆ ಆಪ್ಷನ್ಸ್ ಇರುತ್ತೆ. ಸೊ ನೋಡೋಣ, ಇಲ್ಲಿ first one E K Y C ಇದೆ, ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಇದೆ, then update mobile number ಇದೆ, ನೋ your status ಇದೆ, ಬೆನಿಫಿಷಿಯರಿ ಲೀಸ್ಟ್ ಇದೆ ಅಲ್ವಾ. ಸೊ ತುಂಬ ಆಪ್ಷನ್ಸ್ ಇದೆ. ಅದರಲ್ಲಿ ಬೆನಿಫಿಷಿಯರಿ ಲೀಸ್ಟ್ ನೋಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಈ ಲೀಸ್ಟಲ್ಲಿ ನಿಮ್ಮ ಊರಲ್ಲಿ ಯಾರ್ಯಾರು ಕಿಸಾನ್ ಸಮ್ಮಾನ್ ನಿಧಿ ತಗೊಳ್ತಿದ್ದಾರೆ, ಜೊತೆಗೆ ನಿಮ್ಮ ನೇಮ್ ಇದೆಯಾ ಅದರಲ್ಲಿ ಅಂತ ನೋಡ್ಬೋದು. ಹೇಗೆ ಅಂತ ಓಪನ್ ಮಾಡೋಣ. ಸೊ ಫಸ್ಟಿಗೆ ನೀವು ಓಪನ್ ಮಾಡಿದಾಗ ಈ ಥರ ಬೆನಿಫಿಷಿಯರಿ ಲೀಸ್ಟ್ ಅಂತ ಬರುತ್ತೆ. ಅಲ್ಲಿ ಕಾಣಿಸ್ತಿದೆ ಅಲ್ಲ, ಫಸ್ಟ್ ಸ್ಟೇಟ್ ಇದೆ, ಡಿಸ್ಟಿಕ್ ಇದೆ, ಸಬ್ ಡಿಸ್ಟಿಕ್ ಇದೆ, ಬ್ಲಾಕ್ ಇದೆ, ವಿಲೇಜ್ ಇದೆ, ಮತ್ತು ಕೊನೆಗೆ ಗೆಟ್ ರಿಪೋರ್ಟ್ ಅಂತ ಇದೆ. ಓಕೆನಾ? So one by one fill ಮಾಡ್ತಾ ಹೋಗಿ. ಸೊ ಫಸ್ಟು ಸ್ಟೇಟ್ ಇದೆ, ಅದು ಸೆಲೆಕ್ಟ್ ಮಾಡಿದಾಗ ನಿಮಗೆಲ್ಲ ಸ್ಟೇಟಿನ ನೇಮ್ಗಳು ಬರುತ್ತೆ ಇಲ್ಲಿ. ಸೊ ನೀವು ಯಾವ ಸ್ಟೇಟಲ್ಲಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇಲ್ಲಿ ಕರ್ನಾಟಕ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಅದು ಡಿಸ್ಟಿಕ್ ಅಂತ ಇದೆ. ನೆಕ್ಸ್ಟು ಜಿಲ್ಲೆ, ನೀವು ಯಾವ ಜಿಲ್ಲೆಯಲ್ಲಿದ್ದೀರಾ ಸೊ ಅದನ್ನು ಸೆಲೆಕ್ಟ್ ಮಾಡಿದಾಗ ಕರ್ನಾಟಕದಲ್ಲಿ ನಾನು ಸೆಲೆಕ್ಟ್ ಮಾಡಿರೋದ್ರಿಂದ ಅಲ್ಲಿ ಯಾವ್ಯಾವ ಜಿಲ್ಲೆಗಳಿದೆ ಅದನ್ನು ತೋರಿಸ್ತದೆ. ಸೊ ನಾನು ಇದರಲ್ಲಿ ಬೀದರ್ ಜಿಲ್ಲೆನ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟು ಸಬ್ ಡಿಸ್ಟಿಕ್ ಅಂತಂದರೆ ತಾಲೂಕು, ಅದರಲ್ಲಿ ಯಾವುದ್ಯಾವುದಿದೆ ಅಗೇನ್ ನಾನು ಬೀದರನ್ನು ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟು ಬ್ಲಾಕು, ಅಗೇನ್ ಅದರಲ್ಲೂ ಬೀದರನ್ನೇ ಸೆಲೆಕ್ಟ್ ಮಾಡಿದೆ. ನಿಮ್ಗೆ ಯಾವುದಿದೆ ಸೊ ಅದನ್ನು ಸೆಲೆಕ್ಟ್ ಮಾಡಿದ್ರೆ ಕೊನೆಗೆ ವಿಲೇಜು, ನೀವು ಯಾವ ಊರಲ್ಲಿದ್ದೀರಾ ಅದನ್ನು ಶೋ ಆಗುತ್ತೆ ಆ ತಾಲೂಕಿನಲ್ಲಿ, ಅದನ್ನು ಸೆಲೆಕ್ಟ್ ಮಾಡ್ತೀರಾ. ನಾನಿಲ್ಲಿ ಬರೂರನ್ನು ವಿಲೇಜ್ ರಿಪೋರ್ಟನ್ನು ತೆಗಿತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು ಎಲ್ಲ ರೈತರ ಲೀಸ್ಟು ಇಲ್ಲಿ ಕಿಸಾನ್ ಸಮ್ಮಾನ್ ತಗೊಳ್ಳೋ ರೈತರ ಲೀಸ್ಟು ಇಲ್ಲಿ ಸಿಗುತ್ತೆ ನಿಮಗೆ. ಸೊ ನಿಮ್ಮ ನೇಮ್ ಇದೆಯಾ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ಬೆನಿಫಿಷಿಯರಿ ಲಿಸ್ಟಲ್ಲಿ ನಿಮ್ಮ ನೇಮ್ ಇತ್ತು ಅಂದರೆ ಹತ್ತೊಂಬತ್ತನೇ ಕಂತು ಖಂಡಿತ ನಿಮಗೆ ಸಿಗುತ್ತೆ. ಇಲ್ಲ ಅಂದರೆ ಸೊ ನೀವು ಅದನ್ನು ಏನಾಗಿದೆ ಅಂತ ಚೆಕ್ ಮಾಡ್ಕೊಬೇಕಾಗತ್ತೆ. ಇ ಕೆ ವೈ ಸಿ ಆಗಿದೆಯಾ, ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಬೇಕು. Thank you.